Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತೇನಪ್ಪ ಒಂದು ರೆಸಿಪಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ ಅಂತಂದರೆ, ನಾನು ಪಾಲಕ್ ಪನ್ನೀರ್ ಗ್ರೇವಿ ಮಾಡ್ತಾಯಿದ್ದೀನಿ. ಚಪಾತಿಗೆ, ದೋಸೆಗೆ, ಪೂರಿಗೆ ಏನಕ್ಕಾದರೂ ಅಡ್ಜಸ್ಟ್ ಆಗುತ್ತೆ. ಅದಕ್ಕೆ ನಾನು ಏನೇನು ತಗೊಂಡಿದ್ದೀನಿ, ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಮಾಡೋ ಸ್ಟೈಲ್ ಅಂದರೆ ನಾನು ಮಾಡೋ ರೀತಿಯನ್ನು ತೋರಿಸ್ತೀನಿ. ನಿಮಗೂ ಕೂಡ ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಪನ್ನೀರ್ ಗ್ರೇವಿ. ನಿಮಗೂ ಎಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಬನ್ನಿ ವಿಡಿಯೋಗೆ ಹೋಗೋಣ. ನೋಡಿ, ಅದಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ನಾನೆಲ್ಲ ತೋರಿಸ್ತೀನಿ, ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ತೋರಿಸ್ತೀನಿ. ಮೊದಲಿಗೆ ಒಂದು ಟಿಪ್ಸ್ ಹೇಳ್ತೀನಿ ನೋಡಿ. ಪನ್ನೀರನ್ನ ನಾವು ತರ್ತೀವಿ ಈ ರೀತಿ, ತಂದಾಗ ತುಂಬಾ ಗಟ್ಟಿ ಇರುತ್ತೆ, ಅದು ಕಟ್ ಮಾಡ್ಕೊಳ್ಳೋಕ್ಕೆ ಬರಲ್ಲ. ಅದನ್ನು ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತಂದರೆ ನೋಡಿ, ಒಂದು ಬೌಲಲ್ಲಿ ಈ ಥರ ನೀರಿಟ್ಬಿಟ್ಟು, ಮಾಮೂಲಿ ವಾಟರು, ಜಾಸ್ತಿ ಕೋಲ್ಡ್ ಇರುತ್ತೆ, ಅದು ಕಟ್ ಮಾಡೋಕ್ಕೆ ಬರಲ್ಲ, ಕಟ್ ಒಂಥರ ಹಿಂಸೆ ಅನಿಸುತ್ತೆ. ಅದಕ್ಕೆ ಈ ಟಿಪ್ಸ್ನ ಫಾಲೋ ಮಾಡಿ, ಖಂಡಿತ ವರ್ಕ್ ಆಗುತ್ತೆ. ಅದು ಪನ್ನೀರ್ ಗಟ್ಟಿ ಇರುತ್ತಲ್ವ, ನಾವು ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ, ಜಾಸ್ತಿ ಗಟ್ಟಿ ಇರುತ್ತೆ. ಈಗ ನಾವು ಇನ್ನೇನು ರೆಸಿಪಿ ಮಾಡ್ಕೊಳ್ತೀವಿ ಅಂತ ಅಂದಾಗ ಈ ರೀತಿ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಯಕ್ಕೆ ಬಿಡಿ. ಅದನ್ನು ಸ್ವಲ್ಪ ಕೋಲ್ಡು ಕಮ್ಮಿ ಆಗುತ್ತೆ. ಕಮ್ಮಿ ಆದಾಗ ಅದನ್ನು ಕಟ್ ಮಾಡೋಕ್ಕೆ ಈಸಿಯಾಗಿ ಬರುತ್ತೆ. ಈ ಟಿಪ್ಸ್ನ ಫಾಲೋ ಮಾಡಿ, ಖಂಡಿತ ಯೂಸ್ ಆಗುತ್ತೆ ನಿಮಗೆ. ಮೊದಲಿಗೆ ನೋಡಿ, ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪನ್ನು ತಗೊಂಡಿದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಮತ್ತು ಪನ್ನೀರ್ ಬೇಕು, ಮತ್ತು 2 ಗೆಡ್ಡೆ ಬೆಳ್ಳುಳ್ಳಿ ಎಸಳು ಎಲ್ಲ ಪೂರ್ತಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಮತ್ತು ಬಟಾಣಿ ಹಾಕ್ತಾಯಿದ್ದೀನಿ ನಾನು ಗ್ರೇವಿಗೆ, ಬಟಾಣಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಬೇಕಾದಂಥ ಮಸಾಲೆ ಐಟಮ್ಗಳನ್ನು ಏನೇನಂತ ತೋರಿಸ್ತೀನಿ. ಒಂದು ಟೊಮೊಟೊ ತಗೊಂಡಿದ್ದೀನಿ, ಒಂದು 7 ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಒಂದು 2 ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, 1 ಇಂಚಷ್ಟು ಶುಂಠಿ ತಗೊಂಡಿದ್ದೀನಿ, ಒಂದು 2ರಿಂದ 3 ಗೋಡಂಬಿ ತಗೊಂಡಿದ್ದೀನಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಮತ್ತು ಒಂದು 6ರಿಂದ 7, ಒಂದು 5-6 ಲವಂಗ ತಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ ತಗೊಂಡಿದ್ದೀನಿ. ಇಷ್ಟೆಲ್ಲ ತಗೊಂಡು ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಮೊದಲಿಗೆ ಎಣ್ಣೆ ಕೂಡ ಬೇಕು. ನಾನಿಲ್ಲಿ ಎಣ್ಣೆ ತೋರಿಸಿಲ್ಲ, ಉಪ್ಪು ಕೂಡ ಬೇಕು. ವಿಡಿಯೋದಲ್ಲಿ ನಾನು ಮಾಡುವಾಗ ಎಲ್ಲ ಹೇಳ್ತೀನಿ, ಎಣ್ಣೆ ಉಪ್ಪು ಎಲ್ಲ ಯಾವ ರೀತಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ, ಅದನ್ನು ಗ್ಯಾಸ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಬಾಣಲಿ ಹೀಟಾಗಿದೆ, ಕಾದಿದೆ. ಈಗ ಇದಕ್ಕೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಹಾಂ ಹಾಂ ಈಗ ಎಣ್ಣೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಮೊದಲಿಗೆ ಇದನ್ನೆಲ್ಲ ನಾವು ಫಸ್ಟು ಫ್ರೈ ಮಾಡ್ಕೊಳ್ಬೇಕು, ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ತೋರಿಸಿದಂಥ ಐಟಮ್ನೆಲ್ಲ ಪೂರ್ತಿ ಎಣ್ಣೆಯಲ್ಲಿ ನೋಡಿ, ತೆಂಗಿನಕಾಯಿ ತುರಿ ಒಂದು ಲಾಸ್ಟಿಗೆ ಹಾಕ್ಕೊಳ್ತೀನಿ. ಚೆನ್ನಾಗಿ ಇದನ್ನೆಲ್ಲ ಒಂದೇ ಸಲ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ನಾನು ಸ್ವಲ್ಪ ಕ್ವಾಂಟಿಟಿನೇ ಮಾಡ್ಕೊಳ್ತಾ ಇರೋದು, ಒನ್ ಟೈಮಿಗೆ ಸಾಕಾಗುತ್ತೆ. 200 ಗ್ರಾಮ್ ಇದೆ ಪನ್ನೀರು, ಅದ್ರ ಜೊತೆ ಬಟಾಣಿ ಕೂಡ ಆ್ಯಡ್ ಮಾಡ್ತೀನಿ, ಸಾಕಾಗುತ್ತೆ. ನೀವು ಎಷ್ಟು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಆ ಕ್ವಾಂಟಿಟಿ ಪ್ರಕಾರ ನೀವು ಪನ್ನೀರನ್ನು ಯೂಸ್ ಮಾಡ್ಕೊಳ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ನೋಡಿ, ಈಗ ಹಾಕಿದಂಥ ಮಸಾಲೆ ಎಲ್ಲ ಪೂರ್ತಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ಎಲ್ಲ ನೀಟಾಗಿ ತೊಳೆದಿಟ್ಕೊಂಡಿರೋ ಅಂಥ ಪಾಲಕ್ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಸಣ್ಣಗೆ ಬೇಕಿದ್ರೂ ಕಟ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ತಕ್ಕ ಮಟ್ಟಿಗೆ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗಿನ್ನೂ ಸಣ್ಣಗೆ ಬೇಕಿದ್ರೂ ಬೇಗ ಬಾಣಲಿನಲ್ಲಿ ಹುರಿಯೋಕ್ಕೆ ಸರಿ ಹೋಗುತ್ತೆ, ಸ್ವಲ್ಪ ಸಣ್ಣ ಕಟ್ ಮಾಡ್ಕೋಬೇಕು ಅಂತ ಅನಿಸಿದ್ರೆ ಕಟ್ ಮಾಡ್ಕೊಳ್ಬೋದು. ಅದು ಸೊಪ್ಪು ಸ್ವಲ್ಪ ಮರುಗಿದ್ರೆ ಬಿಸಿಗೆ ಸಾಫ್ಟ್ ಆಗುತ್ತಲ್ಲ, ಆಗ ತಿರುಗಿಸೋದಕ್ಕೆ ಸರಿ ಹೋಗುತ್ತೆ. ನೋಡಿ, ಹಾಕಿದಾಗ ಎಷ್ಟಿತ್ತು, ಈಗ ಸ್ವಲ್ಪ ಎಷ್ಟಾಗಿದೆ. ಈ ರೀತಿ ಬಿಸಿಗೇನೆ ಸ್ವಲ್ಪ ಮೆತ್ತಗಾಗುತ್ತೆ ಸೊಪ್ಪು. ಆಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಬಿಸಿಗೆ ಸೊಪ್ಪು ಎಷ್ಟೇ ಇಷ್ಟ ಆಗೋಯ್ತು. ಕಡ್ಡಿನೆಲ್ಲ ಬಿಸಾಕಬೇಡಿ. ಯಾವುದೇ ಒಂದು ಸೊಪ್ಪನ್ನ ನಾವು ಕಡ್ಡಿ ಬೇರೆ ಎಲ್ಲೂವರೆಗೂ ಇರುತ್ತೋ ಅಲ್ಲೂವರೆಗೂ ಸೋಸ್ಕೊಳ್ಬೇಕು, ನೀಟಾಗಿ ತೊಳ್ಕೊಳ್ಬೇಕಷ್ಟೇ. ಮಣ್ಣಿರುತ್ತೆ, ಬಟ್ ಕಡ್ಡಿನಲ್ಲಿ ಏನಿದೆ ಅಂತ ಬಿಸಾಕಬೇಡಿ. ತುಂಬಾ ಸಿಗಬೇಕಾಗಿರೋ ಅಂಥ ಅಂಶಗಳೆಲ್ಲ ಅದರಲ್ಲೇ ಇರುತ್ತೆ. ನಾವು ಏನು ಮಾಡ್ತೀವಿ ಅಂತಂದರೆ ಬರೀ ಸೊಪ್ಪಷ್ಟೇ ನಮಗೆ ಅವಶ್ಯಕತೆ ಇರೋದು ಅಂತ ಬರೀ ಸೊಪ್ಪು ಎಲೆ ಮಾತ್ರ ಬಿಡಿಸ್ಕೊಂಡು ಕಡ್ಡಿನ ಬಿಸಾಕ್ತೀವಿ. ಬಟ್ ಆ ರೀತಿ ಮಾಡಬೇಡಿ. ಇವಾಗ ತಿನ್ನೋವಂಥ ಫುಡ್ಗಳಲ್ಲಿ ಏನೂ ಇಲ್ಲ. ನಿಜ ಹೇಳ್ಬೇಕಂದ್ರೆ ನಮಗೆ ಸಿಗಬೇಕಾದಂಥದ್ದು ಏನೂ ಸಿಗ್ತಿಲ್ಲ. ಏನೇ ಒಂದಾದ್ರೂ ಎಲ್ಲ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ ಹಾಕಿ ಏನೂ ಸಿಗಲ್ಲ.
ನೋಡಿ, ಈ ರೀತಿ ಚೆನ್ನಾಗಿ ಹಿಂಗೆ ಎಣ್ಣೆಯಲ್ಲಿ ಅದರ ಹಸಿ ವಾಸನೆ ಎಲ್ಲ, ಪಾಲಕ್ ಸೊಪ್ಪು, ನಾವು ಹಾಕಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ತಣ್ಣಗಾದ್ಮೇಲೆ ಒಂದು ರೌಂಡ್ ಮಿಕ್ಸಿಗೆ ತಿರುಗಿಸ್ಕೊಂಡ್ರೆ ಎಲ್ಲ ಫೈನ್ ಪೇಸ್ಟ್ ಆಗುತ್ತೆ. ನೋಡಿ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ಈಗಲೇ. ಅದು ಪಾಲಕ್ ಸೊಪ್ಪು ಹಸಿ ವಾಸನೆ ಎಲ್ಲ ಹೋಗ್ತಾ ಇದೆ. ಈಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಹಸಿ ತೆಂಗಿನಕಾಯಿ ತುರಿನ ನಾನು ತೋರಿಸಿದ್ನಲ್ವಾ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಆರಬೇಕು, ಇದು ಆರಲಿಕ್ಕೆ ಬಿಡೋಣ. ಆರಿದ್ಮೇಲೆ ನಾನು ಮಿಕ್ಸಿ ಮಾಡಿಕೊಂಡು ಸಿಗ್ತೀನಿ. ಅದನ್ನು ಮಸಾಲೆ ಎಲ್ಲ ಆರ್ಕೊಳ್ಳೋಕೆ ಇಟ್ಟಿದ್ದೀನಿ. ಈಗ ಇನ್ನೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಬಟಾಣಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅಷ್ಟೊತ್ತಿಗೆ ಅದು ಮಸಾಲೆ ಆರ್ಕೊಳ್ಳುತ್ತೆ, ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಪನ್ನೀರ್ ಕೂಡ ಕಟ್ ಮಾಡಿಲ್ಲ ನಾನು, ನೀರಲ್ಲಿ ನೆನೆಯೋಕೆ ಇಟ್ಟಿದ್ದೆ ಅಲ್ವಾ. ಈಗ ಆ ಪನ್ನೀರ್ ಕೂಡ ಕಟ್ ಮಾಡ್ಕೊಳ್ಳೋಣ. ನೀರಲ್ಲಿ ನೆನೆಸೋದ್ರಿಂದ ಪನ್ನೀರು ಚೆನ್ನಾಗಿ ಕಟ್ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಟ್ ಮಾಡೋಕ್ಕೆ ಬರ್ತಾ ಇದೆ. ಈ ಥರ ನೀವು ಕೂಡ ಫಾಲೋ ಮಾಡಿ ಪನ್ನೀರನ್ನ ಕಟ್ ಮಾಡ್ಕೊಳ್ಳಿ. ನೋಡಿ, ಗಟ್ಟಿ ಇದ್ದರೆ ಕಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಈ ಥರ ನೀರಲ್ಲಿ ಹಾಕಿ ಹಿಂಗೆ ಕಟ್ ಮಾಡ್ಕೊಳ್ಬೋದು. ನಮಗೇನು ಸೈಜ್ ಬೇಕೋ ಆ ಸೈಜಿಗೆ ನಾವು ಕಟ್ ಮಾಡ್ಕೊಳ್ಬೋದು. ತುಂಬ ಈಸಿಯಾಗಿ ಬರುತ್ತೆ. ನೋಡಿ, ಸ್ವಲ್ಪ ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಪನ್ನೀರ್ ಕೂಡ ಕಟ್ ಮಾಡಿದ್ದಾಯಿತು.
ಈಗ ಬಾಣಲಿ ಕೂಡ ಕಾದಿದೆ. ಇದಕ್ಕೆ ಎಣ್ಣೆ ಹಾಕ್ಕೊಳ್ತೀನಿ. ಸ್ಟವ್ ಆಗಲೇ ಆನ್ ಮಾಡಿದ್ದೆ. ಈಗ ತೊಳೆದಿರೋ ಎಣ್ಣೆ ಕಾದ್ಮೇಲೆ ತೊಳೆದಿಟ್ಕೊಂಡಿದ್ದೀನಿ ಬಟಾಣಿನ. ಆ ಬಟಾಣಿನ ಸೇರಿಸ್ಕೊಳ್ತೀನಿ. ಬಟಾಣಿ ಸ್ವಲ್ಪ ಎಣ್ಣೆಯಲ್ಲಿ ಮಗ್ಗಿಸ್ಕೊಳ್ಳೋಣ. ಅಷ್ಟೊತ್ತಿಗೆ ಮಸಾಲೆ ಕೂಡ ರುಬ್ಕೊಂಡು ಬರ್ತೀನಿ. ಸ್ವಲ್ಪ ಎಣ್ಣೆಯಲ್ಲಿ ಬಟಾಣಿ ಫ್ರೈ ಆಗಲಿ. ಮಸಾಲೆ ರುಬ್ಕೊಂಡು ಬರ್ತೀನಿ. ನೋಡಿ, ಈಗ ಬಟಾಣಿ ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ನಾವು ರುಬ್ಬಿದಂಥ ಮಸಾಲೆನ ಇದಕ್ಕೆ ಸೇರಿಸೋಣ. ಸೇರಿಸಿ ಒಂದು ಚೆನ್ನಾಗಿ ಮಿಕ್ಸ್ ಕೊಡೋಣ. ಈಗ ಇದಕ್ಕೆ ನೀರು ಎಷ್ಟು ಬೇಕೋ ನೋಡಿ, ನಮಗೆ ಗ್ರೇವಿಗೆ ಅಷ್ಟು ಹಾಕೊಳ್ಳೋಣ. ನೋಡಿ, ಇದೇನು ಜಾಸ್ತಿ ಹೊತ್ತು ಎಣ್ಣೆಲಿ ಫ್ರೈ ಆಗೋದೇನು ಬೇಡ, ಕುದಿ ಬಂದರೆ ಸಾಕು. ಯಾಕಂದರೆ ನಾವು ಮುಂಚೆಲೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀವಿ. ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ನೋಡಿ, ಈಗ ನೀರನ್ನು ಸೇರಿಸ್ಕೊಂಡಿದ್ದಾಯಿತು. ನೀರನ್ನು ಹಾಕ್ಕೊಂಡು ಚೆನ್ನಾಗೊಂದು ಮಿಕ್ಸ್ ಕೊಟ್ಟು ಇದಕ್ಕೆ ಉಪ್ಪನ್ನ ಹಾಕ್ಕೊಳ್ಳೋಣ. ಈಗ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ರುಚಿಗೆ ನೋಡಿ, ನೀವು ಮಾಡಿರೋವಂಥ ಕ್ವಾಂಟಿಟಿಗೆ ತಕ್ಕಂತೆ ಉಪ್ಪನ್ನು ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಒಂದು ಕುದಿ ಬರಲಿ ಚೆನ್ನಾಗಿ. ಸ್ವಲ್ಪ ಒಂದೇ ಒಂದು ಕುದಿ ಬರಬೇಕಾದ್ರೆ ನಾವು ಪನ್ನೀರನ್ನು ಸೇರಿಸೋಣ, ಚೆನ್ನಾಗಿರುತ್ತಾಗ. ನೋಡಿ, ಈಗ ಇದನ್ನು ಬಿಡ್ತೀನಿ. ಸ್ವಲ್ಪ ಉಪ್ಪೆಲ್ಲ ತಕ್ಕೂ ಆಗಲಿ ಅಂತ ಮಿಕ್ಸ್ ಕೊಟ್ಟಿದ್ದೀನಿ. ಕುದಿ ಬಂದಮೇಲೆ ಪನ್ನೀರನ್ನು ಸೇರಿಸ್ಕೊಳ್ಳೋಣ.
ನೋಡಿ, ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಕಟ್ ಮಾಡಿದಂಥ ಪನ್ನೀರನ್ನ ಸೇರಿಸ್ಕೊಳ್ತೀನಿ. ಇನ್ನು ಸಣ್ಣ ಬೇಕಿದ್ರೂ ನೀವು ಕಟ್ ಮಾಡ್ಕೊಳ್ಬೋದು. ಅಲ್ಲಿ ಆ ಕಡೆ ಕಾರ್ನರಲ್ಲಿ ಐತೆ ನೋಡಿ. ಸಣ್ಣ ಬೇಕಾದ್ರೂ ಕಟ್ ಮಾಡ್ಕೊಳ್ಬೋದು. ಮತ್ತು ಗ್ರೇವಿ ಕೂಡ ಥಿಕ್ನೆಸ್ಸು ನಿಮಗೆ ಎಷ್ಟು ಬೇಕೋ ಅಷ್ಟು, ಅದನ್ನು ಕೂಡ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಬೋದು. ಮಸಾಲೆ ನಾವು ಯಾವ ರೀತಿ ತಗೊಂಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಇದು ಚೆನ್ನಾಗಿ ಬೇಯಬೇಕು, ಬಟಾಣಿ ಜೊತೆ ಪನ್ನೀರು ಕೂಡ ಹೊಂದಬೇಕು. ಉಪ್ಪೆಲ್ಲ ಸರಿ ಇದೆ. ಒಂದು 10 ನಿಮಿಷ ಬಾಯಿನ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಳ್ಳೋಣ. ನೋಡಿ, ಒಂದು ಪ್ಲೇಟ್ ಇಟ್ಟಿದ್ದೀನಿ. ಒಂದು 5 ನಿಮಿಷ ಚೆನ್ನಾಗಿ ಬಟಾಣಿ ಬೇಯಲಿ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ, ಬಟಾಣಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ಪನ್ನೀರ್ ಸ್ವಲ್ಪ ಕಮ್ಮಿನೇ ಇದೆ, ನಾನು ಕಮ್ಮಿನೇ ಹಾಕೊಂಡಿದ್ದೀನಿ. ಬಟಾಣಿ ಸ್ವಲ್ಪ ಜಾಸ್ತಿ ಇದೆ, ಬಟ್ ಸಾಕು. ಈ ರೀತಿ ಆಗಿದೆ.
ನನಗೆ ಕ್ವಾಂಟಿಟಿ ಎಷ್ಟು ಬೇಕು?
ನೋಡಿ, ಬಿಸಿ ಬಿಸಿ ಪಾಲಕ್ ಗ್ರೇವಿ ಸೂಪರಾಗಿ ರೆಡಿಯಾಗಿದೆ. ಪನ್ನೀರ್ ಗ್ರೇವಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮಗೂ ಕೂಡ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇತ್ತು. ವೀಡಿಯೋಸ್ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ. ವೀಡಿಯೋಸ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ನೋಡಿ, ಪಾಲಕ್ ಪನ್ನೀರ್ ಗ್ರೇವಿ ರೆಡಿ. ಆ ಕಡೆ ನನ್ನ ಮಗಳು ಚಪಾತಿ ಕೂಡ ಬೇಯಿಸ್ತಾ ಇದ್ದಾಳೆ. ನೋಡಿ, ಚಪಾತಿ ಜೊತೆ ತಿನ್ನಲಿಕ್ಕೆ ಗ್ರೇವಿನ ರೆಡಿ ಮಾಡಿದ್ದೀನಿ. ನೋಡಿದ್ರಲ್ಲ, ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much ಎಲ್ರಿಗೂ. ವಿಡಿಯೋಸ್ ಇಷ್ಟ ಆಯಿತು ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.